ಚಿಂತಾಮಣಿ, ಕನಿಶೆಟ್ಟಿಹಳ್ಳಿ, ಮ್ಯಾಕಲಸೊನ್ನೆನಹಳ್ಳಿ, ಕೊಂಗತಿಮ್ಮನಹಳ್ಳಿ, ಕಾಗತಿ, ಬಡಗವಾರಹಳ್ಳಿಗಳಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ಜಮೀನು ನೀಡಿದ ರೈತರು ಪರಿಹಾರವನ್ನು ಪಡೆಯಬೇಕಾದರೆ ಅಧಿಕಾರಿಗಳಿಗೆ 5 ಲಕ್ಷ ಪಾವತಿಸಬೇಕಾಗಿದೆ ಎಂಬ ಮಾಜಿ ಶಾಸಕ ಜೆ. ಕೆ. ಕೃಷ್ಣಾರೆಡ್ಡಿ ಆರೋಪಕ್ಕೆ ಹುರುಳಿಲ್ಲವೆಂದು ಕೃಷ್ಣರಾಜಪುರ, ಕಾಗತಿ, ಕನಿಶೆಟ್ಟಿಹಳ್ಳಿ ಭಾಗದ ರೈತರು ತಿಳಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಈ ಭಾಗದ ರೈತರು, ನೀವಂತೂ ಅಭಿವೃದ್ಧಿ ಮಾಡಲಿಲ್ಲ, ಮಾಡುವವರಿಗಾದರೂ ಬಿಡಿ. ರೈತರ ಹೊಟ್ಟೆ ಮೇಲೆ ಕಲ್ಲು ಹಾಕಬೇಡಿ. ಸಚಿವರು ಅಭಿವೃದ್ಧಿ ಮಾಡುತ್ತಿರುವುದನ್ನು ನಿಮ್ಮಿಂದ ಸಹಿಸಲಾಗದೆ ಏನೇನೋ ಮಾತನಾಡಿ ಸುಳ್ಳು ಆರೋಪಗಳನ್ನು ಮಾಡಬೇಡಬೇಡಿರೆಂದರು. ಈ ಭಾಗದ ವಿದ್ಯಾವಂತ ಯುವಕರಿಗೆ ಉದ್ಯೋಗಾವಕಾಶ ಕಲ್ಪಿಸಲು 2011ರಲ್ಲಿ ಡಾ. ಎಂ.ಸಿ. ಸುಧಾಕರ್ ಮಸ್ತೇನಹಳ್ಳಿ ಮತ್ತು ಕನಿಶೆಟ್ಟಿಹಳ್ಳಿ ಪ್ರದೇಶಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಲು ನೂರಾರು ಎಕರೆ ಜಮೀನನ್ನು ನೋಟಿಫಿಕೇಷನ್ ಮಾಡಿಸಿದ್ದರು. ಅವರು ಸೋತ ನಂತರ ಶಾಸಕರಾಗಿದ್ದ ಜೆ. ಕೆ. ಕೃಷ್ಣಾರೆಡ್ಡಿ ಯಾವುದೇ ಕ್ರಮಗಳನ್ನು ಕೈಗೊಳ್ಳದಿರುವುದರಿಂದ ಬಹುಭಾಗದ ಜಮೀನು ಪರಿಭಾರಿತ ಅರಣ್ಯ ಪ್ರದೇಶವನ್ನಾಗಿಸಿದ್ದೀರಿ. ಕೈಗಾರಿಕೆಗಳನ್ನು ಸ್ಥಾಪಿಸಿ ಈ ಭಾಗದ ನಿರುದ್ಯೋಗಿಗಳಿಗೆ ಉದ್ಯೋಗ ದೊರಕಿಸಿಕೊಡುವಲ್ಲಿ ವಿಫಲರಾಗಿದ್ದಾರೆಂದರು. ಕೃಷ್ಣರಾಜಪುರದ ರೈತ ಮಂಜುನಾಥ್ ಮಾತನಾಡಿ, ನನಗೆ ಸೇರಿದ ಯಾವುದೇ ಹಣವನ್ನು ನಾವು ಅಧಿಕಾರಿಗಳಿಗೆ ನೀಡಿಲ್ಲವೆಂದು ಹಾಗೂ ನಾವು ಯಾವುದೇ ಅಧಿಕಾರಿಗಳಿಗೆ 1 ರೂಪಾಯಿ ಸಹ ಕೊಟ್ಟಿಲ್ಲ. ನಮ್ಮನ್ನು ಯಾರೂ ಕೇಳೂ ಇಲ್ಲವೆಂದ ಅವರು, ರಾಜಕೀಯವಾಗಿ ಮಾತನಾಡುವ ಕೆಲವರು ವಿಶೇಷ ಭೂಸ್ವಾಧೀನಾಧಿಕಾರಿಗಳಿಗೆ 5 ಲಕ್ಷ ಹಣ ನೀಡಿರುವುದು ಶುದ್ಧ ಸುಳ್ಳಾಗಿದೆ ಎಂದು ತಿಳಿಸಿದರು. ರೈತರಿಗೆ ಯಾವುದೇ ತೊಂದರೆ ಆಗದಂತೆ ಅವರಿಗೆ ಭೂ ಪರಿಹಾರ ಕೊಡಬೇಕೆಂದು ಸಚಿವರೇ ಅಧಿಕಾರಿಗಳಿಗೆ ನೇರವಾಗಿ ಹೇಳಿದ್ದಾರೆ. 2010ರಲ್ಲಿ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ರೈತರಿಗೆ ಒಂದು ಎಕರೆಗೆ 20 ಲಕ್ಷ ಹಣ ನೀಡಲಾಗುತ್ತಿತ್ತು. ಇದರಲ್ಲಿ 6ರಿಂದ 7 ಲಕ್ಷ ಕಮಿಷನ್ ಪಡೆಯುತ್ತಿದ್ದರು. ಪರಿಹಾರ ನೀಡುವಾಗ ಎಷ್ಟು ಹಣ ಆಗಿನ ಶಾಸಕರಾಗಿದ್ದ ಜೆ. ಕೆ. ಕೃಷ್ಣಾರೆಡ್ಡಿಗೆ ಲಭಿಸಿದೆ ಎಂಬುದನ್ನು ತಿಳಿಸಬೇಕೆಂದರು. ಮಾಜಿ ಗ್ರಾ. ಪಂ. ಸದಸ್ಯ ಹಾಗೂ ರೈತ ಮಧು ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರು ಲಾಭ ಸ್ವಾರ್ಥ ಮಾಡುತ್ತಾರೆ, ಅದು ಕೇವಲ ಚಿಂತಾಮಣಿಯ ಅಭಿವೃದ್ಧಿಗಾಗಿ. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾ. ಎಂ. ಸಿ. ಸುಧಾಕರ್ ಲಾಭ ಸ್ವಾರ್ಥ ಇಲ್ಲದೆ ಯಾವುದೇ ಕೆಲಸಗಳನ್ನು ನಿರ್ವಹಿಸುವುದಿಲ್ಲವೆಂಬ ಜೆ. ಕೆ. ಕೃಷ್ಣಾರೆಡ್ಡಿರ ಆರೋಪಕ್ಕೆ ಮಧು ತಿರುಗೇಟು ನೀಡಿದ್ದು, ಡಾ. ಎಂ. ಸಿ. ಸುಧಾಕರ್ ಚಿಂತಾಮಣಿ ಅಭಿವೃದ್ಧಿ ವಿಚಾರವಾಗಿ ಲಾಭಸ್ವಾರ್ಥವನ್ನು ಮಾಡುತ್ತಾರೆ. ಅವರ ತಂದೆ ತಾಯಿ ಅವರಿಗೆ ಕಮಿಷನ್ ತೆಗೆದುಕೊಂಡು ಕೆಲಸ ಕಾರ್ಯ ನಿರ್ವಹಿಸುವಂತೆ ಅವರಿಗೆ ಹೇಳಿಲ್ಲ. ಅವರು ಅಭಿವೃದ್ಧಿ, ತಾಲ್ಲೂಕು, ನಗರದ ಬೆಳವಣಿಗೆ ವಿಚಾರವಾಗಿ ಮಾತ್ರ ಅವರು ಲಾಭ ಸ್ವಾರ್ಥವಿದೆ ಎಂದರು. 2011ರಲ್ಲೇ ಕನಿಶೆಟ್ಟಿಹಳ್ಳಿ ಭಾಗದಲ್ಲಿ 600 ಎಕರೆ ಪ್ರದೇಶವನ್ನು ಕೈಗಾರಿಕೆಗಾಗಿ ಆಗಿನ ಶಾಸಕರಾಗಿದ್ದ ಡಾ. ಎಂ. ಸಿ. ಸುಧಾಕರ್ ಗುರುತಿಸಿದ್ದರು. ಆದರೆ ಕಾರಣಾಂತರಗಳಿಯಾದ ಸೋಲು ಅನುಭವಿಸಿದ್ದರ ಪರಿಣಾಮ ಅದು ನೆನಗುಂದಿಗೆ ಬಿತ್ತು. ಅದು ಪರಿಭಾರಿತ ಅರಣ್ಯ ಪ್ರದೇಶಕ್ಕೆ ಸೇರಿದೆ ಎಂಬುದಾಗಿ ತಿಳಿಸಿದರು.
ಕಾಗತಿ, ಮುರುಗಮಲ್ಲ ಇತ್ಯಾದಿ ಕಡೆಯಿಂದ ಬೇರೆ ಬೇರೆ ಕೈಗಾರಿಕಾ ಪ್ರದೇಶಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ಇದರ ಸಲುವಾಗಿ ನಮ್ಮ ಭಾಗದಲ್ಲೂ ಮೊದಲ ಕಂತಿನಲ್ಲಿ 500 ಎಕರೆ ಕಾಗತಿ. ನಾವು ಕೊಟ್ಟಿರುವ ಯಾವುದೇ ಪ್ರದೇಶ ಫಲವತ್ತಾದ ಭೂಮಿಯಲ್ಲ, ಕೇವಲ ಬರಡು ಭೂಮಿಯನ್ನು ನೀಡಿದ್ದು ಅದು ನಮಗೆ ಸರ್ಕಾರದಿಂದ ಬಂದಿರುವುದು ಹಾಗೂ ಕೆಲವೊಂದು ಪಿನಂಬರ್ಗಳಿಯಾದ ಕೂಡಿದ್ದು ಮತ್ತೆ ಕೆಲವು ಜಮೀನು ಸ್ವಯಾರ್ಜಿತವಾಗಿದ್ದು, ಆದರೆ ಇತ್ತೀಚಿನ ವರ್ಷಗಳಲ್ಲಿ ಆ ಭೂಮಿಯಿಂದ ಯಾವುದೇ ಲಾಭದಾಯಕ ಬೆಳೆಗಳನ್ನು ಬೆಳೆಯಲು ಸಾಧ್ಯವಿಲ್ಲದ ಪರಿಣಾಮ ನಮ್ಮಂತಹ ಕಷ್ಟ ಕಾರ್ಪಣ್ಯಗಳನ್ನು ನಮ್ಮ ಮಕ್ಕಳು ಕಾಣದಂತಾಗಬಾರದೆಂಬ ಉದ್ದೇಶದಿಂದ ನಮ್ಮ ಭೂಮಿಯನ್ನು ಕೈಗಾರಿಕಾ ಪ್ರದೇಶಕ್ಕೆ ನೀಡಿದ್ದು, ಇಲ್ಲಿ ಮಾಜಿ ಶಾಸಕರು ರಾಜಕೀಯ ಮಾಡಲು ಹೊರಟಿರುವುದು ನೋವಿನ ಸಂಗತಿಯಾಗಿದೆ ಎಂದರು. ನೀವು 10 ವರ್ಷಗಳ ಕಾಲ ಶಾಸಕರಾಗಿದ್ದೀರಿ, ಆಗ ಎಷ್ಟು ಜನ ರೈತರಿಗೆ ಹಣ ಕೊಡಿಸಿದ್ದೀರಿ? ಇನ್ನೂ ರೈತರ ಖಾತೆಗೆ ಹಣ ಬಂದಿಲ್ಲ. ಸಚಿವರು ಕೇವಲ 6 ತಿಂಗಳಲ್ಲಿ ರೈತರ ಖಾತೆಗೆ ಹಣ ಹಾಕಿಸುವ ಕೆಲಸ ಮಾಡಿದ್ದಾರೆ. ಆದರೆ ನೀವು ಪ್ರತಿಭಟನೆ ಮಾಡುತ್ತೇವೆಂದು ಹೇಳುವುದು ಸರಿಯಲ್ಲ. ನೀವು ಯಾವುದೇ ಆಧಾರವಿಲ್ಲದೆ ಸಚಿವ ಡಾ. ಎಂ.ಸಿ. ಸುಧಾಕರ್ ಮತ್ತು ಅಧಿಕಾರಿಗಳ ಮೇಲೆ ಸುಳ್ಳು ಆರೋಪ ಮಾಡಬಾರದು. ಒಂದೊಮ್ಮೆ ದಾಖಲೆಗಳು ನಿಮ್ಮ ಬಳಿಯಿದ್ದರೆ ತಿಳಿಸಿ, ಆಗ ನಿಮ್ಮ ಆರೋಪಕ್ಕೆ ಬೆಲೆ ನೀಡೋಣವೆಂದ ರೈತರು ವೃಥಾ ಆರೋಪಗಳನ್ನು ಮಾಡದಿರುವಂತೆ ತಾಕೀತು ಮಾಡಿದರು. ಈ ಭಾಗದ ಯಾವುದೇ ರೈತರು ಅಧಿಕಾರಿಗಳಿಗೆ ಹಣವನ್ನು ನೀಡಿಲ್ಲ, ಬದಲಾಗಿ ಅಧಿಕಾರಿಗಳೇ ನೇರವಾಗಿ ನಮ್ಮನ್ನು ಸಚಿವರೊಂದಿಗೆ ಸೇರಿಸಿಕೊಂಡು ಒಂದು ನಯಾಪೈಸೆಯನ್ನು ಪಡೆಯದೆ ನೇರವಾಗಿ ಹಣವನ್ನು ರೈತರ ಖಾತೆಗಳಿಗೆ ಜಮೆಯಾಗುವಂತೆ ಮಾಡಿದ್ದು ಅವರಿಗೆ ನಮ್ಮ ರೈತರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸುವುದಾಗಿ ತಿಳಿಸಿದರು.
ಎಲ್ಲ ಕಮಿಷನ್ ತಗೊಂಡು ಇಷ್ಟೆಲ್ಲ ಯಾಕೆ ಇದು ಮಾಡ್ತಾ ಇದ್ದೀರಾ ಅಂತೇಳಿ ರೈತರನ್ನ ಕರೆದು ಅವಾಗ ಕೇಳ್ಬೋದಾಗಿತ್ತಲ್ಲ. ನಾವು ಯಾರಿಗೂ ಏನು 1 ರೂಪಾಯಿ ನಾವೇನು ಕಮಿಷನ್ ಕೊಟ್ಟಿಲ್ಲ ಸರ್. ಕರೆಕ್ಟಾಗಿ ನಮ್ದು ಏನಿದೆ ನಮ್ಗೆ ಬಂದಿದೆ.
ನಮಗೆ ಅವ್ರು ಏನು ಬೇಕಾ ಮಾಡ್ಕೊಂಡು, ಯಾಕಂದ್ರೆ ಅವ್ರು ಬಿಸ್ನೆಸ್ ಮ್ಯಾನು, ಅವ್ರು ಬಿಸ್ನೆಸ್ ಮ್ಯಾನು, ಅವ್ರು ಮಾಡ್ಕೊಳ್ಳಿ. ಇವ್ರು ಬಿಸ್ನೆಸ್ ಮ್ಯಾನ್ ಅಲ್ಲ, ಇವರು ಜನಕ್ಕಾಗಿ ಹುಟ್ಟಿರೋದು, ಅವ್ರ ಕುಟುಂಬ ಇರೋದು ಜನಕ್ಕಾಗಿ. ಆದ್ದರಿಂದ ದಯವಿಟ್ಟು ನೀವು ಅಲ್ಲೂ ಇಲ್ಲೂ ಬೈಕೊಂಬೇಡಿ. ಇವಾಗ ನಮಗೆ ಅವಕಾಶ ಕೊಟ್ಟಿದ್ದಾರೆ, ಅವ್ರು ಏನು ಮಾಡ್ತಾರೆ ಜನ ನೋಡ್ತಾ ಇದ್ದಾರೆ. ಮತ್ತೆ 2 ವರ್ಷ ಎಲೆಕ್ಷನ್ ಬರುತ್ತೆ, ಅವರು ಜನನೇ ಮಾರ್ಕ್ಸ್ ಕೊಡ್ತಾರೆ, ಅವ್ರಿಗೆ ಎಷ್ಟು ಮಾರ್ಕ್ಸ್ ಕೊಡಬೇಕು ಏನು ಕೊಡಬೇಕು ಅವ್ರು ಕೊಡ್ತಾರೆ. ನೀವು ಆರಾಗೆ ಮನೆಗಿರಿ, ಇಲ್ಲಾಂದರೆ ನಿಮ್ಗೆ ಯಾರು ಹೇಳಿದ್ರೆ ಡಾಕ್ಯುಮೆಂಟ್ ಪ್ರೂಫ್ ಮಾಡಿ, ನೋಡಪ್ಪ ಇಲ್ಲಿ ತಗೊತಾ ಇದ್ದಾರೆ, ಇವ್ರಿಗೆ ಹೇಳಿದಾರಂತೆ, ನಿಮ್ಗೆ ಪ್ರೂಫ್ ಮಾಡಿ, ನಾವು ಅದ್ರ ಬಗ್ಗೆ ತಲೆ ಬಗ್ಸ್ತೀವಿ. ಸುಮ್ಮನೆ ನೀವೆಲ್ಲ ಬಾರೆ ದೇವಸ್ಥಾನ ಹತ್ರ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ನೀವು ದಾನ ಮಾಡಿದ್ರಿ 10 ವರ್ಷ ದಾನ ಧರ್ಮಗಳು.
ನಂದು ಕನ್ಸೆಪ್ಟಲ್ಲಿ ಸರ್ವೆ ನಂಬರು 12 ಸಬ್ 4, 2 ಎಕರೆ 3 ಗುಂಟೆ KDB acquisition ಆಗಿದೆ. ನನಗೆ ಪರಿಹಾರ ಬಂದಿದೆ. ಇವಾಗ ನಂದು ಪರಿಹಾರ ಎಷ್ಟು ಬಂದಿದೆ ಅಂದರೆ 1,92,12,500 ರೂಪಾಯಿ ಬಂದಿದೆ.
ಎಷ್ಟು ಜಮೀನು?
2 ಎಕರೆ 3 ಗುಂಟೆ ಜಮೀನು ನಮ್ಮದು. ನಂದು ಏನಿದೆ ಗೌರ್ಮೆಂಟ್ ಏನು ಫಿಕ್ಸ್ ಮಾಡಿದ್ದಾರೆ, 95 ಲಕ್ಷ ಏನು ಮಾಡಿದಾರ ಅದು 100 ರೂಪಾಯಿಯೂ ಕಮ್ಮಿ ಆಗಿಲ್ಲ. ಎಷ್ಟು ಗೌರ್ಮೆಂಟ್ ಫಿಕ್ಸ್ ಮಾಡಿದ್ದಾರೋ ಅಷ್ಟು ಬಂದಿದೆ ನಮಗೆ. ಅದರಲ್ಲಿ ನಾವು ಯಾರಿಗೂ ಕಮಿಷನ್ನು ಕೊಟ್ಟಿಲ್ಲ, ಯಾರಿಗೂ ಏನು ಕೊಟ್ಟಿಲ್ಲ. ನಾವೇನು ನಮ್ದು ಏನು ಫಿಕ್ಸ್ ಮಾಡಿದಾರೋ ಅಷ್ಟು ನಮಗೂ ಕ್ಲಿಯರ್ ಆಗಿ ಬಂದಿದೆ. ಇಲ್ಲಿ ಬೇರೆ ಎಲ್ಲ ರಾಜಕೀಯವಾಗಿ ಬೇರೆ ನಾಯಕರೆಲ್ಲ ಕಮಿಷನ್ ಕೊಟ್ಟಿದ್ದಾರೆ 5 ಲಕ್ಷ ಅದು ಇದು ಅಂತ ಹೇಳಿದ್ರೆ ಅದೆಲ್ಲ ಸುಳ್ಳು. KDB madam ಅವ್ರಿಗೆ, ಹರಿಸಿಂಪ ಅವ್ರಿಗೆ 5 ಲಕ್ಷ ಪರ್ಸೆಂಟೇಜ್ ಡೈರೆಕ್ಟಾಗಿ ಕೇಳ್ತಾ ಇದ್ದಾರೆ, ಅದೆಲ್ಲ ಸುಳ್ಳು. ಅದೇನು ನಾವೇನು ಕೊಟ್ಟಿಲ್ಲ, 1 ರೂಪಾಯಿ ಕೊಟ್ಟಿಲ್ಲ. ನಮ್ದು ಏನಿದೆಯೋ ನಮ್ಮದು ಕ್ಲಿಯರ್ ಆಗಿ ನಮ್ಮ ಅಮೌಂಟು ಬಂದಿದೆ ನಮಗೆ. ಬೇರೆ ಎಲ್ಲ ಸುಳ್ಳು ಮಾತುಗಳು ಹೇಳ್ತಾ ಇದ್ದಾರೆ. ಇನ್ನು 2010ರಲ್ಲಿ ಮಸ್ತೇನಹಳ್ಳಿದಲ್ಲಿ 1 ಎಕರೆಗೆ ಬಂದು 20 ಲಕ್ಷ ಕಮ್ಮಿ ಇದು ಕೊಡ್ತಾಯಿದ್ರು, ಏನು ಭೂ ಪರಿಹಾರ ಕೊಡ್ತಾಯಿದ್ರು. ಅದರಲ್ಲಿ ಬಂದು 6 ಲಕ್ಷ 7 ಲಕ್ಷ ಆಲ್ರೆಡಿ ಕಮಿಷನ್ ಕೊಟ್ಟಿದ್ದಾರೆ ಅಲ್ಲಿ. ಆವಾಗ ಶಾಸಕರಾಗಿದ್ದಿದ್ದು JK Krishnareddy ಅವರು. ಅವ್ರಿಗೆ ಆ ಲೆಕ್ಕದಲ್ಲಿ ಆ ಲೆಕ್ಕ ತಗೊಂಡ್ರೆ ನಾವು ಅವ್ರಿಗೆ ಎಷ್ಟು ಹೋಗಿರ್ಬೋದು ಪರ್ಸೆಂಟೇಜು, ಅವ್ರು ಎಷ್ಟು ತಗೊಂಡಿದ್ದಾರೆ ಆವಾಗ ಕೇಳ್ಬೋದಾಗಿತ್ತಲ್ಲ ರೈತರಿಗೆಲ್ಲ, ನೀವು ಯಾಕೆ ಈ ಥರ ಇಷ್ಟು ಎಲ್ಲ ಕಮಿಷನ್ ತಗೊಂಡು ಇಷ್ಟೆಲ್ಲ ಯಾಕೆ ಇದು ಮಾಡ್ತಾ ಇದ್ದೀರಾ ಅಂತೇಳಿ ರೈತರನ್ನ ಕರೆದು ಆವಾಗ ಕೇಳ್ಬೋದಾಗಿತ್ತಲ್ಲ. ನಾವು ಯಾರಿಗೂ ಏನು 1 ರೂಪಾಯಿ ನಾವೇನು ಕಮಿಷನ್ ಕೊಟ್ಟಿಲ್ಲ ಸರ್. ಕರೆಕ್ಟಾಗಿ ನಮ್ದು ಏನಿದೆ ನಮ್ಗೆ ಬಂದಿದೆ.